ನಾನಿಲ್ಲಿ ಎಳ್ಳು ತೊಗೊಂಡಿ ನೋಡ್ರಿ, ಶೇಂಗಾ ತೊಗೊಂಡಿನಿ. ಇದು ಎಳ್ಳ ಹುರ್ಕೋಬೇಕು ನೋಡ್ರಿ. ಮೊದಲು ಎಳ್ಳೆ ಹುರ್ಕೋಬೇಕು. ಯಾಕಪ್ಪ ಅಂತಂದ್ರೆ ಹಂಚ ಸ್ವಲ್ಪ ಕಾಯ್ದಿರ್ತದೆ ಮೊದ್ಲು, ಅದಕ್ಕೆ ಇದಕ್ಕೇನು ಜಾಸ್ತಿ ಉರಿ ಬೇಕಾಗಲ್ಲ. ಚಟ್ಪಟ್ ಚಟ್ಪಟ್ ಅನ್ಬೇಕು. ಮತ್ತು ಇವು ದಪ್ಪ ಆಗ್ಬೇಕು ನೋಡ್ರಿ ಹಾಗೆ. ಬಾಜು ಅರ್ಬಿ ಇಟ್ಕೋಬೇಕು ಒಂದು. ಇದು ಅರ್ಬಿಲಿಂದೆ ಹಿಂಗೆಲ್ಲ ಫ್ರೆಶ್ ಮಾಡಬೇಕು. ಇದು ಇನ್ನೂ ಹುರಿದಿಲ್ಲ, ಇದಕ್ಕೇನಾಗಲ್ಲ ಸದ್ಯಕ್ಕೆ. ಅರ್ಬಿಲಿ ಏನದ ಹಿಂಗೆ ಮಾಡಬೇಕು, ಹಾರಲ್ಲ ನೋಡ್ರಿ. ಸೌಂಡ್ ಕೇಳಿಸ್ ಹೊಂಟದಿಲ್ರಿ ನಿಮಗೆ? ಚಟ್ಪಟ್ ಚಟ್ಪಟ್ ಅಲ್ಲಿರ್ತದೆ ನೋಡ್ರಿ ಈಗ. ಇನ್ನೂ ಸ್ವಲ್ಪ ಅವ ನೋಡ್ರಿ, ಇನ್ನೊಂದು ಸಾರಿ ಹಾಕಿನಿ ಈಗ. ಇದು ಹೊಲ್ದಾಗ ಬೆಳೆದಿದ್ದ ನೋಡ್ರಿ, ಆರ್ಗ್ಯಾನಿಕ್, ದುಕಾನ್ದಾಗಿಂದಲ್ಲ. ನಿನ್ನ ನಮ್ಮ ಅಕ್ಕನ ಮಗಳು ಬಂದಿರೋ ಕೊಟ್ಟಾರ ಅವರು. ಇದು ಆಯ್ತು ನೋಡ್ರಿ, ತೆಗಿತೀನಿ ಇವಾಗ. ಈ ಶೇಂಗಾ ಹುರಿತೀನಿ ಈಗ. ಎರಡು ಸಾರಿ ಹಾಕತ್ತೀನಿ ನೋಡ್ರಿ, ಚಂದ ಆಗ್ತಾವೆ. ಸ್ವಲ್ಪ ದಪ್ಪ ಇಟ್ಟಿನಿ ಈಗ ಉರಿ. ಇದು ಸ್ವಲ್ಪ ಜಾಸ್ತಿ ಬೇಕು ನೋಡ್ರಿ ಉರಿ. ಚಂದ ಹುರ್ಕೋಬೇಕು, ಹೊತ್ತಬಾರ್ದು ನೋಡ್ರಿ. ಹೊತ್ತರೆ ಇದನ್ನೇ ಹೋಗ್ತಿರ್ತದೆ, ರುಚಿನೇ ಹೋಗ್ತದೆ ಇದ್ರದ್ದು. ಈಗ ಸಣ್ಣ ಇಡ್ತೀನಿ ಈಗ ಉರಿ. ಎರಡು ಕ್ಲಿಯರಾಗಿ ಹುರ್ಕೊಂಬದು ಆಯ್ತು ನೋಡ್ರಿ. ಸ್ವಲ್ಪ ತಣ್ಣಗಾಲಿ ಈಗ. ತಣ್ಣಗಾಗತನ ಒಂದು ಮುಕ್ಕು ಅಕ್ಕಿ ನೆನೆತೀನಿ, ಒಂದು ಎರಡು ಸೇರು ಆಗೋಷ್ಟು. ಅವು ಸ್ವಲ್ಪ ಹುರ್ಕೊಂಡು ಬರ್ತೀನಿ ನೋಡ್ರಿ. ಸ್ವಲ್ಪ ಕೆಂಪು ಹುರಿಬೇಕು ನೋಡ್ರಿ, ಮರೂನ್ ಕಲರ್ ಆಗೋವರೆಗೂ.
ಏನು ಮಾಡ್ತೀವಿ ಬಸಿ? ಹಾಂ.
ಶೇಂಗಾದ ಹೋಳಿಗೆ.
ಶೇಂಗದ ಹೋಳಿಗೆ.
ಹಾಂ, ನಿನ್ನೆ ಹುರಿದಿದಲ್ರಿ.
ಹಾಂ ಹಾಂ.
ಅವು ಮಿಕ್ಸರ್ ಹಾಕೋತೀನಿ ರೀ.
ಹಂಗ.
ಎಳ್ಳ.
ಹ್ಞೂ, ಇವತ್ತು ಮಾಡ್ಬೇಕೇನು ನಾಳೆ ಮಾಡಬೇಕು?
ಇವತ್ತು ನಾಳೆ ಮಾಡ್ತೀನಿ ರೀ.
ಇದು ನೆನೆಬೇಕೇನಿದು?
ಹ್ಞೂ.
ಹಾಂ ಹಾಂ. ಇಲಚ್ಚಿ ಪೌಡ್ರ್ ಬೇಕು ಒಳಗ?
ಹ್ಞೂ.
ಹ್ಞೂ.
ಹಾಕಿನ ಸ್ವಲ್ಪ ನೋಡಿ.
ಹಂಗ. ಹಾಂ.
ಬೆಲ್ಲ ಕರಿತಾ ಇದ್ದೀನಿ ನೋಡಿ. ಇದೊಂದು ಗಿಲಾಸಲ್ಲಿ ರವಾ ಹಾಕ. ಇಲ್ಲಿ ಬೆಲ್ಲ ಹಾಕಿ ನೋಡ್ರಿ, ಹರ್ಕೊಂಡದ ಇವತ್ತನ. ಇದು ಒಂದು ನೀರು ಹಾಕೊಂಡು ಈಗ ಸ್ವಲ್ಪ ಉಗುರು ಬೆಚ್ಚಗೆ ಆಗಂಗ ನೀರು ಹಾಕೊಂಡು ಇದು ಕರಗಿಸ್ಕೊಂಡು ಬರ್ತೀನಿ. ಈಗ ಕ್ಲಿಯರಾಗಿ ಎಲ್ಲ ಬೆಲ್ಲ ಕರಗ್ತ ನೋಡ್ರಿ. ಈಗ ಇದ್ರೊಳಗೆ ಒಂದು ಜಲ್ಡೆ ಹಾಕೊಂಡು ಸೋಸ್ಕೊತೀನಿ. ಇದಕ್ಕೆ ಸ್ವಲ್ಪ ಇದ್ರ ಪುಡಿ ಹಾಕ್ತೀನಿ, ಇಲಚ್ಚಿ ಪೌಡ್ರ್ ಹಾಕೋತೀನಿ ನೋಡ್ರಿ. ಅದು ಸ್ವಲ್ಪ ಮಿಕ್ಸ್ ಆಗಬೇಕು. ಮಿಕ್ಸ್ ಆದ ಬಳಿಕ ಒಂದು ಚಾ ಸೋಸೋ ಜಲ್ಡ್ಯಾಗ ಸೋಸ್ಕೊಂಡು ಕಲ್ಸ್ಕೊತೀನಿ ನೋಡ್ರಿ. ಪೂರಾ ಕ್ಲಿಯರ್ ಐತಿ ಈಗ. ಇದು ಇಷ್ಟು ಎಲ್ಲ ಸೋಸ್ಕೊಂಡು ಹಾಕ್ಬೇಕು ನೋಡ್ರಿ ಇದ್ರೊಳಗೆ. ಈಗ ಏನೆಲ್ಲ ಕಚರ ಗಿಚರ ಇದ್ದಿದ್ದೆಲ್ಲ ಹೋಗ್ತದ. ಇದು ತಪ್ರಿ ತಪ್ರಿ ಕಾಣೋದೇನದ ಇಲೈಚಿದ ನೋಡ್ರಿ. ಈ ಥರ ಸೋಸ್ಕೊಂಡು ಹಾಕೋಬೇಕು ನೋಡಿ. ಮತ್ತು ನೀರು ಕಮ್ಮಿ ಇದ್ದಿದ್ದು ನೋಡಿ ಹಾಕೊಂಬರಂತ. ಸರಿ, ನಾ ಕೈಲಿ ಕಲಸ್ಕೊತ. ಈ ಕೈಲಿ ಕಲಿಸ್ತೀನಿ ಈಗ. ಸ್ವಲ್ಪ ಜಳಬೆಚ್ಚ ನೀರಿದ್ದು ಹಾಕೊಂಡು ಕಲಸ್ಕೋತೀನಿ ಈಗ.
ನಾಳಿನ ತನಕ ಪೂರ ಅಟ್ಟಿಸ್ಕೊತದ. ಒಳಗೆ ಸ್ವಲ್ಪ ರವಾದಲ್ಲ, ಸ್ವಲ್ಪ ಅಟ್ಟಿಸ್ಕೊತದ ನೋಡ್ರಿ. ಇನ್ನ ಇದು ನೀರು ಬೇಕಾದ್ರೆ ಹಾಕೋಬೋದು. ಇನ್ನ ಸ್ವಲ್ಪ ಇಟ್ಟಿನ ನೀರಲ್ಲಿ, ಕಡಾಯ್ದಾಗ ಇಟ್ಟಿನ ಇನ್ನ ಸ್ವಲ್ಪ ನೀರು. ಇಟ್ಟು ಅಟ್ಟಿಸ್ಕೊತ ನೋಡ್ರಿ. ಈಗ ಇನ್ನೂ ಸ್ವಲ್ಪ ನಾಳೆಗೆ ಮಾಡತಕ್ಕ ಇನ್ನೂ ಅಟ್ಟಿಸ್ಕೊತದ ಇದು ಕ್ಲಿಯರ್ ಆಗಿ. ಸ್ವಲ್ಪ ರವೆ ಹಾಕಿನಲ್ಲ, ಇದು ಭೀ ಅಟ್ಟಿಸ್ಕೊತದ ನೋಡ್ರಿ. ಈ ಬೊಗಣೆ ಹಾಕಿ ಇಟ್ಬಿಡ್ತೀನಿ ಫ್ರಿಜ್ನಾಗ. ಮುಂಜಾನೆ ತನಕ ಕರೆಕ್ಟಾಗಿ ಆತದ ನೋಡ್ರಿ. ಹೋಳಿಗೆ ಮಾಡೋ ಹದಕ್ಕೆ ಬರ್ತದ. ಮುಚ್ಚಿಡಿ ಇದಕ್ಕೆ. ಹಿಂಗೆ ಹಾಕಿಟ್ಟಿನಿ ನೋಡ್ರಿ. ಈಗ ಒಂದು ಡಕ್ಕನ್ ಮುಚ್ಚಿ, ಫ್ರಿಜ್ನಾಗ ಮುಚ್ಚಿ ಫ್ರಿಜ್ನಾಗ ಇಟ್ಬಿಡೋದು ನೋಡ್ರಿ. ಇದು ನಾಳೆಗೆ ಬೇಕಾದ್ರೆ ಹಾಕೋತೀನಿ, ಇದ್ದಿದ್ದಿಲ್ಲ ಅಂದ್ರೆ ಇಲ್ಲ. ಸೋಸ್ಕೊಂಡು ಇಟ್ಕೊಂಡಿದ್ದೀನಿ ಈಗ. ಇದ್ರಾಗ ಮುಚ್ಚಿಟ್ಬಿಡ್ತೀನಿ. ಮ್ಯಾಲ ಬಟ್ಟೆ ತಗೊಂಬರ ಮತ್ತೆ ಬಾ. ಹಸಿದ ಇದು ಕಲರೇ ಹಿಂಗದ ಇದು.
ಹ್ಮ್ ಹ್ಮ್
ಇಲ್ಲಿ ಇದ್ರ ಗಿಡ ನೋಡಿ, ಬ್ರಹ್ಮ ಕಮಲ ಏನ್? ಬ್ರಹ್ಮ ಕಮಲ.
ಇದ್ರೊಳಗೆ ಹೂವಿನ ಗಿಡ ಅದ.
ಇಲ್ಲ, ಇನ್ನೊಂದು ಎಲೆ ಆಗುತ್ತೆ.
ಇದು ಹೂವಿನ ಗಿಡ ಅದ. ಇದು ಹೂವಿನ ಗಿಡ ಅದ.
ಇಲ್ಲೇ ಒಂದದ, ಇದು ಭೀ ಎಲ್ಲ ತೆಗೆದು ಹಚ್ಬೇಕು ಈಗ. ಉಳ್ಳಾಗಡ್ಡಿ ಹಚ್ಚಿದೆವು, ಸೋ ಗಿಡ ಎಲ್ಲ ಇದಾವೆ.
ಹಿಂಗೆ ಸರಿ.
ಪೂರನೇ ಕಡ್ದೆ.
ಅದು ಮತ್ತೆ ಅಗಿ ಬೆಳಿ.
ಇವು ತೆಗೆದು ಹಾಕ್ಬೇಕು.
ಇದೇ ಗಿಡ ಮೇ?
ಇದು ಜ್ವಾಳ ಗಿಡ.
ಮತ್ತೆ ಚಿಗ್ಲಿತ್ತದಲ್ಲ, ಎದಕ್ಕೆ ಕಡ್ಲಿತ್ತದಿ?
ನಿಂಬಿಕಾಯಿ ಗಿಡದ ಮತ್ತೊಂದ್ರ ತೆಗೆದು ಹಚ್ಚಾರತ್ತ.
ಇದೊಂದು ಪಲ್ಯದ ಹಿಂಗೆ ಕಟ್ ಮಾಡಕ.
ಪಲ್ಯ ಮಾಡೋದ ಇದನ್ನ.
ಛೀ.
ಏಕ? ಪಲ್ಯ ಬೆಸ್ಟ್ ಆತದ.
ಜ್ಯೂಸ್ ಕುಡಿನಿ, ಸಣ್ರೆ ಆತಿಲ್ಲ ಅಂದ್ರೆ. ತೇಟು ತೇಟು ಹೂವು ಪ್ಲೇನೆ ಆಗ್ಯಾವ. ಇದು, ಇದು ಮತ್ತೆ ಇದು.
ಅಲ್ಲಿ ಎಷ್ಟು ಚಂದ ಕಾಣ, ಎಷ್ಟು ಚಂದ ಕಾಣ, ಸೂಪರ್, ವಾವ್.
ನಮ್ಗೆ ಗಾಡಿ ಕಾಣುತ್ತದಲ್ಲ ತಳಗ. ವಿಡಿಯೋ ಒಳಗೆ.
ಹ್ಞೂ, ಈಗ ದೂರಿಂದ ದೂರಿಂದ ಮಾಡು.
ಮುಖ.
ಹಾಂ, ಕಾಣಿಸೋತದ.
ಹ್ಞೂ.
ಹುಳಿ ಮಾಡಿಟ್ಟಿನಲ್ಲ, ಅವಾಗೆ ಹಿಂಗೆ ಮಾಡ್ಬೇಕು ನೋಡ್ರಿ.
ಕೈ ತೆಗಿ.
ಇದ್ರ ಮೇಲೆ ಎಣ್ಣೆ ಹಾಕ್ಬೇಕು ಸ್ವಲ್ಪ.
ಇದ್ರ ಹೆಸರೇನಮ್ಮಿ?
ಇದ್ರ ಹೆಸರು ಶೇಂಗಾ ಹೋಳಿಗೆ.
ಹ್ಞೂ.
ಸ್ವಲ್ಪ ಸ್ವಲ್ಪ ಹಾಗೆ ತೀಡ್ಬೇಕು ನೋಡ್ರಿ.
ಶೇಂಗಾದೊಳಗೆ.
ಅಂದ್ರೆ ಹಿಂಗೆ ಸ್ವಲ್ಪ ಸ್ವಲ್ಪ ಹಿಂಗೆ ಸರ್ಸ್ಕೋಬೇಕು ಬೆಲೂನಿಗೆ. ಇದ್ರ ಮ್ಯಾಲಿಂದ ಜೋರು ಹಾಕಬಾರ್ದು, ಹಾಕಿ ತೋರಿಸ್ತೀನಿ ನಿಮಗೆ ಹಂಗೆ. ಇದಕ್ಕೆ ಮೊದಲ ಎಣ್ಣೆ ಹೊಡಿಬೇಕು ಹಿಂಗೆ. ಎಣ್ಣೆ ಹೊಡೆದು ಇದು ತಾಟ್ನಿಗೆ ಏನದಲ್ಲ ಹೋಳಿಗೆ ಹಿಂಗೆ ಇದನ್ನು ಬಿಡ್ಸ್ಕೋಬೇಕು. ಬ್ಯಾರೆ ಎಲಿನೂ ಮೇಲೆ ಮಾಡ್ಬೋದು, ಪೇಪರ್ ಮೇಲೆ ಮಾಡ್ಬೋದು. ನಾನು ಹಿಂಗೆ ಮಾಡ್ತೀನಿ ನೋಡ್ರಿ. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು. ತಿರು ಹಾಕೋಬೇಕು. ಇದು ಇನ್ನೊಂದು ಮಾಡ್ತೀನಿ ನೋಡ್ರಿ. ಎಣ್ಣೆ ಹಾಕ್ಕೊಂಡು ಹಿಂಗೆ ಮಾಡ್ಬೋದು. ಹಿಂಗೆ ಮಾಡಿ ಹಳ್ಳು ಇದ್ರ ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕಬೇಕು.
ಎಣ್ಣೆ ಚಪಾತಿ ಮಾಡತ್ತದಿ?
ಚಪಾತಿ ಎಲ್ಲ ಹೋಳಿಗೆ.
ಮತ್ತೆ ಎಣ್ಣೆ ಏಟ್ ಹಚ್ಚಲತ್ತಿದಲ್ಲ?
ಇದಕ್ಕೆ ಎಣ್ಣೆನೇ ಹಚ್ತಾರೆ.
ಹ್ಞೂ.
ಮಾಡ್ತೀವಿ.
ಹ್ಞೂ.
ಆದ ಬಳಿಕ ಮತ್ತು ಇದ್ರೊಳಗೆ ಒಂದು ಇಡೋದು. ಆಮೇಲೆ ಇಷ್ಟು ಹೋಳಿಗೆ ಮಾಡಿ ನೋಡ್ರಿ ಈಗ. ಹ್ಞೂ, ಇದೊಂದು ಇದ್ರೊಳಗೆ ಹಾಕ್ತೀನಿ ನೋಡ್ರಿ ಆರ್ಯದ. ಈಗ ಈಗ ಚಪಾತಿ ಮಾಡೋದ ಒಂದು ಎರಡೇ. ಈಗ ಎಣ್ಣೆ ಹಾಕಿ ಚಪಾತಿ ಮಾಡ್ಬಿಡ್ತೀನಿ ನೋಡ್ರಿ.
ನಾನು ಮೂರು ನಾಲ್ಕು ವಾರ ಇಟ್ಟು ಮಾಡಿ ತೆಗಿತೀನಿ, ಮತ್ತೆ ಸಿಗ್ತೀನಿ ನಿಮಗೆ. ಸಾಸಿ, ಜೀರಿಗೆ, ಎಣ್ಣೆ ಮತ್ತು ಕೊತ್ತಂಬರಿ ಹಾಕೀನಿ ಈಗ. ಅವೆಲ್ಲ ಕರೆಕ್ಟಾಗಿ ಸುಟ್ಟಾವ. ಈಗ ಕಡಲೆ ಹಾಕ್ತೀನಿ ನೋಡ್ರಿ. ಜಾಸ್ತಿ ಆತಾವು, ಇಷ್ಟೇ ಹಾಕಾರಿ. ಜರ ಕುದಿಲಿ, ಇವು ಫ್ರೈ ಆಗಲಿ. ಮುಗೈಲಿ ಸ್ವಲ್ಪ ಡಕ್ಕರ್ ಮುಚ್ಚಿಬಿಟ್ಟು ಬರೋಣ. ಮಿಕ್ಸಿ ಹಾಕೋಗ್ತೀನಿ ನೋಡ್ರಿ. ಎಲ್ಲ ಮಿಕ್ಸ್ ಮಾಡಿದ್ದು ಸ್ವಲ್ಪ ಹಾಕೊಂಡ್ರೆ ಇನ್ನೂ ಸ್ವಲ್ಪ ಹಾಕೋಬೇಕು ಈಗ. ಉಪ್ಪು ಖಾರ ಹಾಕ್ಕೊಂಡು ಎಲ್ಲ ಇದ್ರೊಳಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡ್ರಿ. ಇನ್ನೂ ಸ್ವಲ್ಪ ಅಳಸ್ ಮಾಡ್ಬೇಕಂದ್ರೆ ನೀರು ಹಾಕೋಬೇಕು. ನೀರು ಹಾಕ್ಕೊಂಡು ಇನ್ನೂ ಒಂದು ಸಾರಿ ಮಿಕ್ಸಿ ಹಾಕ್ಕೊಂಡು ಬರಬೇಕು. ಚಂದ ಉಮ್ಗೈದ ನೋಡ್ರಿ ಈಗ. ಗುಗ್ರಿ ಹಾಕ್ರೆ ಬೆಸ್ಟ್ ಆಗ್ತೀವಿ ನೋಡ್ರಿ. ಹಾಂ, ಪಲ್ಯನೂ ಬೆಸ್ಟ್ ಆಗ್ತದೆ ಈಗ. ಇದ್ರೊಳಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದು ಪಲ್ಯ ರೀ. ಗುಗ್ರಿ ಮಾಡಕ್ಕೆ ಇನ್ನೂ ಸ್ವಲ್ಪ ಇಟ್ಕೊಂಡೇನ್ರಿ. ಈ ಸದ್ಯಕ್ಕೆ ಪಲ್ಯ ಮಾಡೋಗ್ತೀನಿ ರೀ. ಪಲ್ಯ ಊಟ ಮಾಡಾರಿ, ಊಟ ಮಾಡಿ. ಬೆಸ್ಟ್ ಹೋಟೆಲ್ದಾಗೂ ಆಗೋಕಿಲ್ಲ ಹಂಗೆ ಪಲ್ಯ ಇವತ್ತು. ರೆಸ್ಟೋರೆಂಟ್ನ್ಯಾಗ ಈ ಥರ ಪಲ್ಯ ಮಾಡಲ್ಲ. ಇದು ಎಷ್ಟು ರೂಪಾಯಿ ಅಂತಂದ್ರೆ ಮಿನಿಮಮ್ ಅಂದ್ರೆ 3 ಪ್ಲೇಟ್ ಆಗ್ತಿರ್ಬೋದು ಇದು ಈಗ. ಹಾಂ, ನಿಮಗೆ ರೀ. ಹಾಂ, ಹೊರಗೂ ಹೋಟೆಲ್ದಾಗೂ ಹಿಂಗೆ ಮಾಡ್ತಾರೆ, ಮತ್ತು ಹೆಂಗೆ ಮಾಡ್ತಾರೆ ಅವರು? ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇನ್ನೊಂದು ಒಂದು 5 ನಿಮಿಷ ಕುದಿಸ್ರೆ ಮುಗಿದು ಹೋಯ್ತು ಇದ್ರದ್ದು ಊಟನೇ. ಹೋಟೆಲ್ ಊಟಕ್ಕೆ ಬ್ರೇಕ್.
ಈ ಪಲ್ಯ ಯಾರಿಗಿಷ್ಟ ಅದ ಕಾಮೆಂಟ್ ಮಾಡಿ ಹೇಳ್ರಿ. ನಿಮಗೂ ಪಾರ್ಸಲ್ ಕೊಟ್ಟು ಕಳಿಸ್ತೀವಿ. ನಾವು ಹೋಳಿಗೆ ಊಟ ಮಾಡುತ್ತಿದ್ದಾರೆ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣ ಅಂತ.
ತುಪ್ಪ.
ತುಪ್ಪ ಹಾಕೋತಾರೆ ನೋಡ್ರಿ. ಆಕಳು ಕಟ್ಟಿರಿ, ಎಮ್ಮೆ ಕಟ್ಟಿರಿ.
ಏನ್ರಿ ಕಟ್ಟಿ ಏನ್ರಿ ಮಾಡ್ಬೇಕಲ್ಲ.
ಹ್ಞೂ ಹ್ಞೂ ಅದೆಲ್ಲ ಖರೆ ಅದ ಬಿಡ್ರಿ. ಲೈಟ್ ಹಾಕಿದೆ ತಂಗಿ, ಚಲೋ ಮಾಡಿದೆ.
ಯಾಕೆ?
ಪಲ್ಯ ತೋರಿಸ್ರಿ ಸ್ವಲ್ಪ ಹೆಂಗೆ ಅಂತ.
ಪಲ್ಯ ಏನಿದೆ? ಏನು ಪಲ್ಯ ಮಾಡಿದ್ನಿ?
ಹೋಟೆಲ್ದಾಗನು ಮಾಡಕ್ಕಿಲ್ಲ ಹಂಗೆ ಮಾಡಿದ್ನ ಪಲ್ಯ.
ಸೂಪರ್ ಆಗಿದೆ ಅಂದ್ರೆ.
ಚಮಚ ಆಡಿಸ್ತಂಗಿ. ಹ್ಞೂ ಸರಿ, ಮ್ಯಾನ್ ಮಾಡಿ ತೋರಿಸ್.
ಎದು ಸರಿ ಉಣ್ಬೇಕದು? ಹೋಳಿಗೆ ಸರಿ.
ಚಪಾತಿ ಸಂಗಟ, ಅನ್ನ ಸಂಗಟ, ರೆಸ್ಟೋರೆಂಟ್ ಮಾಡೋದಿಲ್ಲ ಹಂಗೆ ಮಾಡ್ತಾರೆ.
ಪಲ್ಯ ಹೆಂಗೆ ಬಿಡಿದ್ರಿ?
ಪಲ್ಯ ಹೆಂಗೆ ಪ್ಲೇಟ? ನಿಮ್ಮ ರೆಸ್ಟೋರೆಂಟ್ನಾಗ ಇದ್ದಿದ್ದಕ್ಕಿಂತ ಸ್ವಲ್ಪ 10 ರೂಪಾಯಿ ಕಡಿಮೆ ಕೊಡ್ರಿ.
ಕಡಿಮೆ ಕೊಡ್ರಲ್ಲ, ಮುಷ್ಕಿಲ್ ಇಲ್ಲ ಅದಕ್ಕೆಂತ.
ಎಡ್ಗೊಂದು ರೀ.
ಎಷ್ಟಕ್ಕೊಂದು? ಅಲ್ಲಿ ಎಷ್ಟೋ ಹೆಂಗೆ ನಿಮಗೆ ಗೊತ್ತಲ್ಲ, ಬರ್ತೀವಿ.
ನೀವೇಂದಿಲ್ಲ 10 ರೂಪಾಯಿ ಕಡಿಮೆ ಕೊಡುವಂತ್ರಿ.
ಹೋಳಿಗೆ ಉಣಂ ಬರ್ರಿ.
ಅಲ್ಲಿ 10 ರೂಪಾಯಿ ಅದ ರೀ.
ಹ್ಞೂ, 10 ರೂಪಾಯಿ ಇರ್ತದೆ. 80 ರುಪೀಸ್ ಇದೆ. 80 ರುಪೀಸ್ ಏನು 120 ಇದೆ ಅಲ್ಲಿ. ನಮಗೆ 100 ಕೊಡ್ರಿ ಸಾಕು.
ಹೋಳಿಗೆ ಸೂಪರ್ ಮಾಡಿದ್ನಿ.
ಚಂದ ಆಗ್ಯಾವ ರೀ.
ಮಸ್ತ್ ಆಗ್ಯಾವ.
ಹ್ಞೂ, ಈಗ ತೋ ತೋ ಪಾಪ ಹೈರಾಣಾಗಿತ್ತು. ಹಿಡಿ, ಓದು ಓದು, ಹಿಡಿಯಪ್ಪ ಹಿಡಿ.
ಆ, ಹೇಳ ಅವನು.
ಹಾಂ.
ಏನು ನಿಮಗೆ?
ಎಣ್ಣೆ.